ಅರೆ ಅರೆ ತಮ್ಮ, ಓಂ ಶಾಂತಿ. ತಂದೆಯ ಶ್ರೀಮತದಂತೆ ನಡೆಯುವುದೇ ತಂದೆಗೆ ಗೌರವ ಕೊಡುವುದಾಗಿದೆ. ಮನ್ಮನತದಂತೆ ನಡೆಯುವವರು ಅಗೌರವ ಮಾಡುತ್ತಾರೆ. ಯಾರಾದರೂ ನಿಮಗೆ ನೋಯಿಸಿದರೆ ದುಃಖ ಪಡಬೇಡಿ. ಯಾವ ಮರ ಸಿಹಿಯಾದ ಹಣ್ಣು ಕೊಡುತ್ತದೆ, ಜನ ಅದೇ ಮರಕ್ಕೆ ಕಲ್ಲು ಎಸೆಯುತ್ತಾರೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತಿನ ಪ್ರಶ್ನೆಯಾಗಿದೆ, ಗೃಹಸ್ಥ ವ್ಯವಹಾರದಲ್ಲಿರುವವರಿಗೂ ಯಾವ ಒಂದು ಮಾತಿಗಾಗಿ ತಂದೆಯು ನಿರಾಕರಿಸೋದಿಲ್ಲ, ಆದರೆ ಒಂದು ಮಾತಿನ ಸೂಚನೆ ನೀಡ್ತಾರೆ, ಅದು ಯಾವುದು ಅಂತ ಕೇಳ್ತಿದ್ದಾರೆ ಅಣ್ಣ. ಉತ್ತರ ಆಗಿದೆ, ತಂದೆ ತಿಳಿಸ್ತಾರೆ, ಮಕ್ಕಳೇ ನೀವು ಭಲೆ ಎಲ್ಲರ ಸಂಬಂಧದಲ್ಲಿ ಬನ್ನಿ, ಯಾವುದೇ ನೌಕರಿ ಇತ್ಯಾದಿಗಳನ್ನು ಮಾಡಿ ಸಂಪರ್ಕದಲ್ಲಿ ಬರಬೇಕಾಗುತ್ತದೆ ಮತ್ತು ರಂಗಿನ ವಸ್ತ್ರಗಳನ್ನು ಧರಿಸಬೇಕೆಂದರೆ ಭಲೆ ಧರಿಸಿ, ಅದನ್ನು ತಂದೆಯು ನಿರಾಕರಿಸೋದಿಲ್ಲ. ತಂದೆಯಂತೂ ಕೇವಲ ಸೂಚನೆ ನೀಡ್ತಾರೆ, ಮಕ್ಕಳೇ ದೇಹ ಸಹಿತ ದೇಹದ ಎಲ್ಲ ಸಂಬಂಧಗಳಿಂದ ಮಮತ್ವವನ್ನು ತೆಗೆದು ನನ್ನನ್ನು ನೆನಪು ಮಾಡಿ ಅಂತ. ಅಣ್ಣ, ಶಿವತಂದೆ ಕುಳಿತು ಮಕ್ಕಳಿಗೆ ತಿಳಿಸ್ತಾರೆ, ಅರ್ಥಾತ್ ತಮ್ಮ ಸಮಾನರನ್ನಾಗಿ ಮಾಡಿಕೊಳ್ಳುವ ಪುರುಷಾರ್ಥ ಮಾಡಿಸ್ತಾರೆ. ಹೇಗೆ ನಾನು ಜ್ಞಾನದ ಸಾಗರನಾಗಿದ್ದೇನೆಯೋ ಅದೇ ರೀತಿ ಮಕ್ಕಳೂ ಆಗಲಿ ಅಂತ.
ಗೌರವ ಎಂದು ಯಾವುದಕ್ಕೆ ಹೇಳಲಾಗುತ್ತದೆ? ತಂದೆಯು ಏನನ್ನು ಓದಿಸುವರೋ ಅದನ್ನು ಒಳ್ಳೆಯ ರೀತಿಯಲ್ಲಿ ಓದುತ್ತೀರೆಂದರೆ ಅರ್ಥ ಗೌರವ ಕೊಡುತ್ತೀರಿ. ತಂದೆಯು ಬಹಳ ಮಧುರರಾಗಿದ್ದಾರೆ ಅಂದ ಮೇಲೆ ಮಕ್ಕಳಿಗೆ ಆಂತರಿಕವಾಗಿ ಬಹಳ ಖುಷಿಯ ನಶೆ ಏರಿರಬೇಕು. ಅಪಾರವಾದ ಖುಷಿ ಇರುತ್ತದೆ. ಪ್ರತಿಯೊಬ್ಬರೂ ನಮಗೆ ಇಂತಹ ಖುಷಿ ಇರುತ್ತದೆಯೇ ಎಂದು ತಮ್ಮೊಂದಿಗೆ ಕೇಳಿಕೊಳ್ಳಿ. ಎಲ್ಲರೂ ಒಂದೇ ಸಮಾನನಾಗಿರಲು ಸಾಧ್ಯವಿಲ್ಲ. ವಿದ್ಯೆಯಲ್ಲಿಯೂ ಬಹಳ ಅಂತರವಿದೆ. ಆ ಶಾಲೆಗಳಲ್ಲಿಯೂ ಎಷ್ಟೊಂದು ಅಂತರವಿರುತ್ತದೆ. ಅಲ್ಲಿ ಸಾಮಾನ್ಯ ಶಿಕ್ಷಕರು ಓದಿಸುತ್ತಾರೆ, ಆದರೆ ಇಲ್ಲಿ ಬೇಹದ್ದಿನ ತಂದೆಯು ಓದಿಸುತ್ತಾರೆ. ಇಂತಹ ಶಿಕ್ಷಕರು ಯಾರೂ ಸಹ ಇರುವುದಿಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ. ತಮ್ಮ ಜೀವನದಲ್ಲಿ ಯಾರನ್ನೂ ಅತಿಯಾಗಿ ಪ್ರೀತಿಸಬೇಡಿ, ನಾಳೆ ಅವನು ನಿಮ್ಮ ಶತ್ರುವು ಆಗಬಲ್ಲ. ಹಾಗೆ ಯಾರನ್ನೂ ಅತಿಯಾಗಿ ದ್ವೇಷಿಸಬೇಡಿ, ನಾಳೆ ಅವನು ನಿಮ್ಮ ಮಿತ್ರನೂ ಆಗಬಲ್ಲ. ಜಗತ್ತಿನಲ್ಲಿ ಕಾಲಕ್ಕಿಂತ ಶಕ್ತಿಶಾಲಿಯಾದ ವಸ್ತುವು ಇನ್ನೊಂದಿಲ್ಲ.
ಅಣ್ಣ, ಬಾಬಾ ಹೇಳ್ತಾರೆ, ವಿದ್ಯಾರ್ಥಿಗಳೆಂದಾದರೂ ಶಿಕ್ಷಕರನ್ನು ಮರಿತಾರೆಯೇ? ಹಾಸ್ಟೆಲ್ನಲ್ಲಿರುವವರಂತೂ ಎಂದೂ ಮರೆಯೋದಿಲ್ಲ. ಹಾಸ್ಟೆಲ್ ವಿದ್ಯಾರ್ಥಿಗಳಿಗಂತೂ ಪಕ್ಕಾ ಇರುತ್ತದೆಯಲ್ಲವೇ? ಇಲ್ಲಂತೂ ಆ ಪಕ್ಕಾ ನಿಶ್ಚಯವೂ ಇಲ್ಲ. ನಂಬರ್ವಾರ್ ಪುರುಷಾರ್ಥದನುಸಾರ ಹಾಸ್ಟೆಲ್ನಲ್ಲಿ ಕುಳಿತಿದ್ದೀರೆಂದರೆ ಅವಶ್ಯವಾಗಿ ವಿದ್ಯಾರ್ಥಿಗಳಾಗಿದ್ದೀರಿ. ಆದರೆ ಇದು ಪಕ್ಕಾ ನಿಶ್ಚಯವಿಲ್ಲ. ತಂದೆಗೆ ಗೊತ್ತಿದೆ, ಎಲ್ಲರೂ ತಮ್ಮ ತಮ್ಮ ಪುರುಷಾರ್ಥದನುಸಾರ ಪದವಿಯನ್ನು ತೆಗೆದುಕೊಳ್ಳುತ್ತಿದ್ದಾರೆ. ಆ ಲೌಕಿಕ ವಿದ್ಯೆಯಲ್ಲಾದರೂ ಕೆಲವರು ವಕೀಲರಾಗ್ತಾರೆ, ಕೆಲವರು ಇಂಜಿನಿಯರ್, ವೈದ್ಯರಾಗ್ತಾರೆ. ಇಲ್ಲಿ ನೀವು ವಿಶ್ವದ ಮಾಲೀಕರಾಗ್ತೀರಿ. ಅಂದ ಮೇಲೆ ಇಂತಹ ವಿದ್ಯಾರ್ಥಿಯ ಬುದ್ಧಿಯು ಹೇಗಿರಬೇಕು? ಚಲನೆ, ವಾರ್ತಾಲಾಪ ಎಷ್ಟು ಚೆನ್ನಾಗಿರಬೇಕು? ತಂದೆ ತಿಳಿಸ್ತಾರೆ, ಮಕ್ಕಳೇ, ನೀವು ಎಂದೂ ಅಳಬಾರ್ದು, ನೀವು ವಿಶ್ವದ ಮಾಲೀಕರಾಗ್ತೀರಿ ಅಂತ.
ಈ ವಿದ್ಯೆಯಂತೂ ಬಹಳ ಶ್ರೇಷ್ಠವಾಗಿದೆ ಎಂದು ತಿಳಿಯುತ್ತಾರೆ. ವಿಶ್ವದ ಮಾಲೀಕರಾಗುತ್ತೀರಿ. ಇದನ್ನು ತಂದೆಯೇ ಓದಿಸುತ್ತಾರೆ. ನಿಮ್ಮದು ಈಗ ಎಷ್ಟೊಂದು ವಿಶಾಲ ಬುದ್ಧಿಯಾಗಿದೆ. ಹದ್ದಿನ ಬುದ್ಧಿಯಿಂದ ಬೇಹದ್ದಿನ ಬುದ್ಧಿಯಲ್ಲಿ ನಂಬರ್ವಾರ್ ಪುರುಷಾರ್ಥದನುಸಾರ ಬಂದಿದ್ದೀರಿ. ನಾವೆಲ್ಲರೂ ಅನ್ಯರನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡಬೇಕೆಂದು ಎಷ್ಟೊಂದು ಖುಷಿ ಇರುತ್ತದೆ. ವಾಸ್ತವದಲ್ಲಿ ಅಲ್ಲಿಯೂ ನೌಕರಿ ಇರುತ್ತದೆ. ದಾಸದಾಸಿಯರು, ನೌಕರರು ಮೊದಲಾದವರಂತೂ ಬೇಕಲ್ಲವೇ? ವಿದ್ಯಾವಂತರ ಮುಂದೆ ಅವಿದ್ಯಾವಂತರು ತಲೆಬಾಗುತ್ತಾರೆ. ಆದ್ದರಿಂದಲೇ ತಂದೆಯು ತಿಳಿಸುತ್ತಾರೆ, ನೀವು ಚೆನ್ನಾಗಿ ಓದಿದರೆ ಈ ರೀತಿಯಾಗಬಲ್ಲಿರಿ, ನಾವು ಇಂತಹ ದೇವತೆಗಳಾಗುತ್ತೇವೆ ಎಂದು ಹೇಳುತ್ತಾರೆ. ಆದರೆ ಓದದೇ ಇದ್ದರೆ ಏನಾಗುವಿರಿ? ಓದದಿದ್ದರೆ ತಂದೆಯನ್ನು ಸಹ ಅಷ್ಟೊಂದು ಗೌರವದಿಂದ ನೆನಪು ಮಾಡುವುದಿಲ್ಲ. ಒಬ್ಬ ದುಷ್ಟ ಕೆಟ್ಟದಾಗಿ ಗೌರವವಿಲ್ಲದೆ ಮಾತನಾಡುತ್ತಿದ್ದಾನೆ ಎಂದರೆ ಆತ ಅಂತರಂಗದಲ್ಲಿ ತುಂಬಾ ಭಯಭೀತನಾಗಿದ್ದಾನೆ ಎಂದರ್ಥ. ಅಂಥವರಲ್ಲಿ ಎಷ್ಟೇ ಶಕ್ತಿ ಇದ್ದರೂ ಕೂಡ ಅದು ಎಂದೂ ಅವರ ರಕ್ಷಣೆ ಮಾಡಲಾರದು. ಏಕೆಂದರೆ ಅವರಿಗೆ ತಮ್ಮ ಶಕ್ತಿಯ ಬಗ್ಗೆ ಆತ್ಮವಿಶ್ವಾಸವಿರುವುದಿಲ್ಲ.
ಅಣ್ಣ, ನಿಶ್ಚಯ ಬುದ್ಧಿಯವರಿಗೆ ಎಂದೂ ಮೋಸ ಅಥವಾ ನಷ್ಟ ಉಂಟಾಗೋದಿಕ್ಕೆ ಸಾಧ್ಯ ಇಲ್ಲ ಅಂತ ಬಾಬಾ ಹೇಳ್ತಿದ್ರಣ್ಣ. ಇವತ್ತು ಶ್ರೀಮತದಂತೆ ನಡೆಯೋದ್ರಿಂದ ಎಂದಿಗೂ ಅಕಲ್ಯಾಣವಾಗಲು ಸಾಧ್ಯವಿಲ್ಲ ಅಂತ ಸ್ವಯಂ ತಂದೆನೇ ಆಶ್ವಾಸನೆ ನೀಡುತ್ತಿದ್ದಾರೆ. ಮನುಷ್ಯ ಮತಕ್ಕೆ ದೇಹಧಾರಿಗಳ ಮತ ಅಂತ ಕರೆಯಲಾಗುತ್ತೆ. ಇಲ್ಲಂತೂ ಇರುವುದೇ ಮನುಷ್ಯರ ಮತ. ಮನುಷ್ಯ ಮತ, ಈಶ್ವರೀಯ ಮತ ಮತ್ತು ದೈವಿ ಮತವೆಂದು ಗಾಯನವಿದೆ. ಈಗ ನಿಮಗೆ ಈಶ್ವರೀಯ ಮತವೂ ಸಿಕ್ಕಿದೆ. ಇದರಿಂದ ನೀವು ಮನುಷ್ಯರಿಂದ ದೇವತೆಗಳಾಗ್ತೀರಿ ಮತ್ತು ಸ್ವರ್ಗದಲ್ಲಂತೂ ನೀವು ಸುಖವನ್ನೇ ಪಡೀತೀರಿ. ಯಾವುದೇ ದುಃಖದ ಮಾತಿಲ್ಲ. ಅದು ಸಹ ಸ್ಥಿರವಾದಂತಹ ಸುಖವಾಗಿ ಬಿಟ್ಟಿದೆ.
ಮಹಾತ್ಮರಿಗೂ ಸಹ ಮಹಾನ್ ಆತ್ಮವೆಂದೇ ಹೇಳುತ್ತಾರೆ, ಮಹಾನ್ ಪರಮಾತ್ಮನೆಂದು ಹೇಳುವುದಿಲ್ಲ. ಹೀಗೆ ಹೇಳುವುದು ಸಹ ಶೋಭಿಸುವುದಿಲ್ಲ. ತಿಳಿದುಕೊಳ್ಳುವಂತಹ ಎಷ್ಟು ಒಳ್ಳೆಯ ವಿಚಾರಗಳಿವೆ. ಸದ್ಗುರು ಸರ್ವರಿಗೆ ಸದ್ಗತಿ ನೀಡುವವರು ಒಬ್ಬರೇ ತಂದೆಯಾಗಿದ್ದಾರೆ. ಸತ್ಯಯುಗದಲ್ಲಿ ಎಂದೂ ಅಕಾಲ ಮೃತ್ಯುವಾಗುವುದಿಲ್ಲ. ತಂದೆಯು ನಮ್ಮನ್ನು ಪುನಃ ಇಂತಹ ದೇವತೆಗಳನ್ನಾಗಿ ಮಾಡುತ್ತಾರೆಂದು ಈಗ ನೀವು ಮಕ್ಕಳು ತಿಳಿದುಕೊಳ್ಳುತ್ತೀರಿ. ಇದು ಮೊದಲು ಬುದ್ಧಿಯಲ್ಲಿರಲಿಲ್ಲ. ಕಲ್ಪದ ಆಯಸ್ಸು ಎಷ್ಟು ಎಂಬುದು ಸಹ ತಿಳಿದಿರಲಿಲ್ಲ. ಈಗಂತೂ ಎಲ್ಲವೂ ಸ್ಮೃತಿಗೆ ಬಂದಿದೆ. ಇದನ್ನು ಸಹ ಮಕ್ಕಳು ತಿಳಿದುಕೊಂಡಿದ್ದೀರಿ. ಆತ್ಮವನ್ನೇ ಪಾಪಾತ್ಮ ಪುಣ್ಯಾತ್ಮ ಎಂದು ಕರೆಯಲಾಗುತ್ತದೆಯಂತೆ ತಮ್ಮ. ನೀವು ಉತ್ತಮರಾಗಿದ್ದರೂ ಕೆಲವರು ನಿಮ್ಮನ್ನು ಯಾವತ್ತೂ ಇಷ್ಟಪಡಲಾರರು. ಏಕೆಂದರೆ ನಿಮ್ಮೊಳಗಿರುವ ಪುಣ್ಯ ಆತ್ಮ ಅವರೊಳಗಿರುವ ರಾಕ್ಷಸನನ್ನು ಅಲ್ಲಾಡಿಸುತ್ತಿರುತ್ತದೆ. ಉತ್ತಮರ ಒಳ್ಳೆಯ ಆತ್ಮ ಕೆಟ್ಟವರ ರಾಕ್ಷಸತನವನ್ನು ಕಂಪಿಸುತ್ತದೆ.
ಅಣ್ಣ, ತಂದೆ ಮಗುವಿನೊಂದಿಗೆ ಕೇಳಿದ್ರು, ನಿಮ್ಮ ಪ್ರಶ್ನೆ ಪತ್ರಿಕೆಯು ಎಲ್ಲಿಂದ ಬರುತ್ತೆ? ಲಂಡನ್ನಿಂದ ಎಂದು ಹೇಳಿದ್ರು. ಈಗ ನಿಮ್ಮ ಪ್ರಶ್ನೆ ಪತ್ರಿಕೆಗಳು ಎಲ್ಲಿಂದ ಬರುತ್ತವೆ? ಮೇಲಿನಿಂದ. ನಿಮ್ಮ ಪತ್ರಿಕೆಗಳು ಮೇಲಿನಿಂದ ಬರುತ್ತವೆ. ಎಲ್ಲವನ್ನೂ ಸಾಕ್ಷಾತ್ಕಾರ ಮಾಡುತ್ತೀರಿ. ಇದು ಎಂತಹ ವಿಚಿತ್ರವಾದ ವಿದ್ಯೆಯಾಗಿದೆ. ಯಾರು ಓದಿಸುತ್ತಾರೆಂಬುದು ಯಾರಿಗೂ ತಿಳಿದಿಲ್ಲ. ಕೃಷ್ಣ ಭಗವಾನು ವಾಚ ಎಂದು ಹೇಳಿಬಿಡುತ್ತಾರೆ. ವಿದ್ಯೆಯಲ್ಲಿ ಎಲ್ಲರೂ ನಂಬರ್ ವಾರ್ ಇದ್ದಾರೆ. ಅಂದ ಮೇಲೆ ಖುಷಿಯೂ ಸಹ ನಂಬರ್ ವಾರ್ ಆಗುತ್ತದೆ. ಅತೀಂದ್ರಿಯ ಸುಖವನ್ನು ಗೋಪ ಗೋಪಿಯರೊಂದಿಗೆ ಕೇಳಿ ಎಂದು ಯಾವ ಗಾಯನವಿದೆಯೋ ಇದು ಅಂತಿಮದ ಮಾತಾಗಿದೆ. ತಂದೆ ತಿಳಿಸಿದ್ದಾರೆ, ಈ ಮಕ್ಕಳು ಎಂದೂ ಕೆಳಗೆ ಬೀಳುವವರಲ್ಲ ಎಂದು. ಭಲೆ ತಂದೆಗೆ ಗೊತ್ತಿದೆ, ಆದರೆ ಆದರೂ ಸಹ ಏನಾಗುವುದೋ ಗೊತ್ತಿಲ್ಲ ಅಂತ ಹೇಳ್ತಾರೆ ಅಣ್ಣ.
ತಂದೆಯು ಹೇಳಿದರೆ ಅವರು ಒಪ್ಪುವುದೇ ಇಲ್ಲ. ಅವರು ಈ ಕೆಲಸವನ್ನು ಮಾಡಬೇಡಿ, ಖಂಡಿತ ಉಲ್ಟಾ ಕೆಲಸವನ್ನೇ ಮಾಡಿ ತೋರಿಸುತ್ತಾರೆ. ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ. ಅದರಲ್ಲಿ ಎಲ್ಲ ಪ್ರಕಾರದವರು ಬೇಕಲ್ಲವೇ? ಮೇಲಿನಿಂದ ಹಿಡಿದು ಕೆಳಗಿನವರೆಗೆ ಎಲ್ಲರೂ ಇಲ್ಲಿಯೇ ಪದವಿಯನ್ನು ನಿಗದಿಪಡಿಸಿಕೊಳ್ಳುತ್ತಾರೆ. ಪದವಿಯಲ್ಲಿ ಅಂತರವಿರುತ್ತದೆಯಲ್ಲವೇ? ಇಲ್ಲಿಯೂ ನಂಬರ್ ವಾರ್ ಪದವಿಗಳಿವೆ. ಕೇವಲ ಇದರಲ್ಲಿ ಅಂತರವೇನಿದೆ? ಅಲ್ಲಿ ದೀರ್ಘಾಯಸ್ಸು ಮತ್ತು ಸುಖವಿರುತ್ತದೆ ಮತ್ತು ಇಲ್ಲಿ ಆಯಸ್ಸು ಕಡಿಮೆ ಮತ್ತು ಬಹಳಷ್ಟು ದುಃಖವಿದೆ. ಮಕ್ಕಳ ಬುದ್ಧಿಯಲ್ಲಿ ಈ ಅದ್ಭುತವಾದ ಮಾತುಗಳಿವೆ. ನಾಟಕವು ಹೇಗೆ ಮಾಡಲ್ಪಟ್ಟಿದೆ, ಹೇಗೆ ಕಲ್ಪಕಲ್ಪವೂ ಸಹ ನಾವು ಅದೇ ಪಾತ್ರವನ್ನಭಿನಯಿಸುತ್ತೇವೆ. ಮೋಸ ಮಾಡಿ ಗೆದ್ದವರು ಉದ್ಧಾರ ಆಗಿದ್ದು ಚರಿತ್ರೆಯಲ್ಲೇ ಇಲ್ಲ. ನ್ಯಾಯದಿಂದ ನಡೆದವರು ಸೋತಿದ್ದು ಇತಿಹಾಸದಲ್ಲೇ ಇಲ್ಲ. ಮೋಸವಾಗಲಿ ಸತ್ಯವಾಗಲಿ ಅದಕ್ಕೆ ಕಾಲವೇ ಸರಿಯಾದ ಉತ್ತರ ನೀಡುತ್ತೆ.
ಅಣ್ಣ, ಇವತ್ತು ಬಾಬಾ ಧಾರಣೆಗಾಗಿ ತಿಳಿಸ್ತಿದ್ದಾರೆ, ಎಂದೂ ಅಯ್ಯೋ ಅಯ್ಯೋ ಅಂತ ಹೇಳ್ಬಾರ್ದಂತೆ ಅಣ್ಣ. ಬುದ್ಧಿಯಲ್ಲಿರಲಿ, ನಾವು ವಿಶ್ವದ ಮಾಲೀಕರಾಗುವವರಿದ್ದೇವೆ. ಆದ್ದರಿಂದ ನಮ್ಮ ಚಲನೆ ವಾರ್ತಾಲಾಪ ಬಹಳ ಚೆನ್ನಾಗಿರಬೇಕು, ಎಂದಿಗೂ ಅಳಬಾರ್ದು. ನಿಶ್ಚಯ ಬುದ್ಧಿಯವರಾಗಿ ಒಬ್ಬ ತಂದೆಯ ಮತದಂತೆ ನಡೆಯುತ್ತಾ ಇರಬೇಕಾಗಿದೆ. ಎಂದೂ ತಬ್ಬಿಬ್ಬಾಗುವುದು ಅಥವಾ ಗುಟುಕಸ್ ಗುಟುಕರಿಸಬಾರದು. ನಿಶ್ಚಯದಲ್ಲಿಯೇ ವಿಜಯವಿದೆ. ಆದ್ದರಿಂದ ತಮ್ಮ ಬಿಡಿಗಾಸಿನ ಮತವನ್ನು ನಡೆಸಬಾರದು ಅಂತ ಬಾಬಾ ಇವತ್ತು ಧಾರಣೆಗಾಗಿ ತಿಳಿಸ್ತಿದ್ರು ಅಣ್ಣ.
ವರದಾನ: ಯಾವುದೇ ಪರಿಸ್ಥಿತಿಯಲ್ಲಿ ಪೂರ್ಣ ವಿರಾಮವನ್ನಿಟ್ಟು ಸ್ವಯಂವನ್ನು ಪರಿವರ್ತನೆ ಮಾಡುವಂತಹ ಸರ್ವರ ಆಶೀರ್ವಾದಗಳಿಗೆ ಪಾತ್ರ ಭವ. ಯಾವುದೇ ಪರಿಸ್ಥಿತಿಯಲ್ಲಿ ಪೂರ್ಣ ವಿರಾಮವನ್ನು ಆಗ ಇಡುವುದಕ್ಕೆ ಸಾಧ್ಯ ಯಾವಾಗ ಬಿಂದು ಸ್ವರೂಪ ತಂದೆ ಮತ್ತು ಬಿಂದು ಸ್ವರೂಪ ಆತ್ಮವೆರಡರ ಸ್ಮೃತಿ ಇರುತ್ತದೆ, ನಿಯಂತ್ರಣ ಶಕ್ತಿ ಇರುತ್ತದೆ. ಯಾವ ಮಕ್ಕಳು ಯಾವುದೇ ಪರಿಸ್ಥಿತಿಯಲ್ಲಿ ಸ್ವಯಂವನ್ನು ಪರಿವರ್ತನೆ ಮಾಡಿಕೊಂಡು ಪೂರ್ಣ ವಿರಾಮವನ್ನಿಡುವುದರಲ್ಲಿ ಸ್ವಯಂವನ್ನು ಮೊದಲು ಆಫರ್ ಮಾಡುತ್ತಾರೆ, ಅವರು ಆಶೀರ್ವಾದಗಳಿಗೆ ಪಾತ್ರರಾಗಿ ಬಿಡುತ್ತಾರೆ. ಅವರು ಸ್ವಯಂಗೆ ಸ್ವಯಂ ಸಹ ಆಶೀರ್ವಾದಗಳು ಅರ್ಥಾತ್ ಖುಷಿ ಸಿಗುತ್ತದೆ. ತಂದೆಯ ಮೂಲಕ ಮತ್ತು ಬ್ರಾಹ್ಮಣ ಪರಿವಾರದ ಮೂಲಕವೂ ಆಶೀರ್ವಾದಗಳು ಸಿಗುತ್ತದೆ. ಯಾವ ಸಂಕಲ್ಪವನ್ನು ಮಾಡುತ್ತೀರಿ ಅದಕ್ಕೆ ಮಧ್ಯ ಮಧ್ಯದಲ್ಲಿ ದೃಢತೆಯ ಸ್ಟ್ಯಾಂಪನ್ನು ಹಾಕಿರಿ, ಆಗ ವಿಜಯಿಯಾಗಿ ಬಿಡುತ್ತೀರಿ. ನಾನು ಅಂದ್ಕೊಳ್ತೀನಿ ಈ ಅಣ್ಣ ತಮ್ಮರ ವಾರ್ತಾಲಾಪ ನಿಮ್ಮೆಲ್ಲರಿಗೂ ಇಷ್ಟ ಆಗ್ತಾ ಇದೆ. ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಖಂಡಿತ ಮರಿಬೇಡಿ. ಓಂ ಶಾಂತಿ.